ಯುದ್ಧ ರಂಗಕ್ಕೆ ರಾತ್ರಿ 10 ಗಂಟೆಗೆ ನೌಕಾಪಡೆ ಕೂಡ ಎಂಟ್ರಿ ಕೊಟ್ಟಿದೆ. ನೌಕಾಪಡೆ ಸುಮಾರು 11 ಗಂಟೆಗೆ ಭಾರತೀಯ ನೌಕಾಪಡೆ ಅಖಾಡಕ್ಕಿಳಿತು. ಪರಿಣಾಮ ಏನೇನಾಯ್ತು ನೋಡೋಣ. ನೌಕಾಪಡೆಯ INS ವಿಕ್ರಾಂತ್ನಿಂದ ಅಟ್ಯಾಕ್ ರಾತ್ರಿ 11 ಗಂಟೆ ಸುಮಾರಿಗೆ ಕರಾಚಿಯ ಬಂದರಿನ ಮೇಲೆ 10ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ದಾಳಿಯಾಗಿದೆ. INS Vikrant ಅಖಾಡಕ್ಕಿಳಿತಾ ಇದ್ದಂತೆ Pakistan ಸೈಲೆಂಟ್ ಆಗ್ಬಿಡ್ತು. ಅಂದ್ರೆ ಈಗ ನಾವು ಮೂರು ಪಡೆಗಳನ್ನ ಬಳಸ್ಕೊಂಡಿರೋದನ್ನ ಗಮನಿಸ್ತಾ ಇದೀವಿ. ಕುಪ್ವಾರ, ಉರಿ, ಜಮ್ಮು ಮೇಲೆ ಎರಡನೇ ಬಾರಿ ಅಟ್ಯಾಕಿಗೆ ಪ್ರಯತ್ನ ಪಟ್ಟಿದ್ದಾರೆ. ಯುದ್ಧ ರಂಗಕ್ಕೆ ರಾತ್ರಿ 10 ಗಂಟೆಗೆ ನೌಕಾಪಡೆ ಎಂಟ್ರಿಯಾಗಿ 11 ಗಂಟೆಗೆ ಕೆಲಸ ಶುರು ಮಾಡ್ತು ನೋಡಿ. 11 ಗಂಟೆಗೆ ಶುರು ಮಾಡ್ತು. ಸೊ ಇಲ್ಲಿ ಗಮನಿಸಬೇಕಾಗಿರೋದು ನಾವು ಏಕಾಏಕಿ ಅವ್ರಗಳ ರೀತಿಯಲ್ಲಿ ನಮ್ಮ ಹತ್ರ ಏನೇನಿದೆ ಅಂತ ಫಸ್ಟಿಗೆ ಶೋ ಆಫ್ ಮಾಡಕ್ ಹೋಗಿ ಅಟ್ಟರ್ ಫ್ಲಾಪ್ ಆಗ್ತಾ ಇಲ್ಲ. ಯಾವ ಸಮಯದಲ್ಲಿ ಏನನ್ನ ಬಳಸಬೇಕು, ಯಾವುದು ಬಹಳ ಪರಿಣಾಮಕಾರಿ, ಅದನ್ನ ನೋಡಿ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನ ಭಾರತೀಯ ಸೇನೆ ಇಡ್ತಾ ಇದೆ. ಅದಕ್ಕೆ ಹೇಳಿದವರಿಗೆ ಪೂರ್ತಿ ಸಂಪೂರ್ಣವಾಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಬಹಳ ತಾಳ್ಮೆಯಿಂದ ಯೋಚನೆ ಮಾಡ್ತಾ ಇದ್ದಾರೆ. ನಮಗಿಲ್ಲಿ ನಮ್ಮ ಹತ್ರ ಆ ಶಸ್ತ್ರಾಸ್ತ್ರ ಇದೆ, ಇದಿದೆ ಅಂತ ತೋರ್ಸ್ಕೊಳ್ಳೋ ಅಗತ್ಯ ಇಲ್ಲ. ನಮ್ಮ ದೇಶವನ್ನ ಕಿಂಚಿತ್ತೂ ದೇಶದಲ್ಲಿರುವಂತವ್ರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ಅವ್ರಿಗೆ ಪಾಠ ಕಲಿಸ್ಬೇಕು. ಅದು ಚಾಲೆಂಜಿಂಗ್, ದೊಡ್ಡ ಚಾಲೆಂಜ್ ಅದು. ಆ ಬೆನ್ನಲ್ಲೇ ಇದೀಗ ನೌಕಾಪಡೆ ಕೂಡ ಎಂಟ್ರಿಯನ್ನ ಕೊಟ್ಟಿದೆ. ಏರ್ ಡಿಫೆನ್ಸ್ ನೋಡ್ತಾ ಇದ್ವಿ, ನೌಕಾಪಡೆ, ಮಗದೊಂದ್ ಕಡೆ ಭೂಸೇನೆ. ಸೊ ಮೂರು ಜನ ಸೇರ್ಕೊಂಡು ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. Operation Sindoor ಆಗಿದ್ದು ಕೂಡ ಹೀಗೇನೆ. ಮೂರು ಸೇನೆಯ ಅಥವಾ ಮೂರು ಪಡೆಯ ಮುಖ್ಯಸ್ಥರು ಕೂತ್ಕೊಂಡು ಒಂದು ಪ್ಲಾನ್, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ತಾರೆ. ಅದನ್ನ ಚೆನ್ನಾಗಿ ವರ್ಕೌಟ್ ಕೂಡ ಆಯ್ತು. ಅದನ್ನ ಗಮನಿಸಿದ್ರಿ ಪ್ರೊಸೆಸ್ ಮಾಡಿದಾಗ, ಪ್ರೋಗ್ರೆಸ್ ಆದಾಗ. ಈ ಬೆನ್ನಲ್ಲೇ ಪ್ರತೀಕಾರದ ರಿವೆಂಜ್ ಹೇಗಿರುತ್ತೆ ಅನ್ನುವಂತಹದ್ದನ್ನ ನಿರೀಕ್ಷೆ ಮಾಡ್ತಾ ಇತ್ತು ಭಾರತ. ಏಕಾಏಕಿ ಸುಮ್ ಸುಮ್ನೆ ಇರ ಬರೋ ಡ್ರೋನ್ ಅನ್ನೆಲ್ಲ ಹಾಕೋಕೆ, ನಮ್ಮ ಮೇಲೆ ಪ್ರಯೋಗ ಮಾಡಕ್ಕೆ ಮುಂದಾಯ್ತು Pakistan. ಅವ್ರದ್ರಲ್ಲಿ ಒಂದು ಬ್ಲೂ ಪ್ರಿಂಟ್ ಅನ್ನೋದು ಆಗ್ತಾ ಇಲ್ಲ, ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಅನ್ನುವಂಥದ್ದು ಬಹಳ ಅಚ್ಚುಕಟ್ಟಾಗಿ ಗೊತ್ತಾಗ್ತದೆ ಇಡೀ ವಿಶ್ವಕ್ಕೆ. ಸುಮ್ನೆ ಈ ಸಂದರ್ಭದಲ್ಲಿ ತಲೆಗೆ ಏನ್ ಬಂತು ಅದನ್ನ ಪ್ರಯೋಗ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೋ ಅದನ್ನ ಮಾಡ್ತಾ ಇದ್ದಾರೆ. ಸೊ ಅದನ್ನೆಲ್ಲವನ್ನ ತಡೆ ಹಿಡಿಯುವಲ್ಲಿ ನಾವು ಇಂಡಿಯನ್ ಆರ್ಮಿ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ದು 100% ಅವರೆಲ್ಲ ಅಟ್ಯಾಕ್ಗಳನ್ನ ಫೇಲ್ಯೂರ್ ಮಾಡ್ತಾ ಇದೆ ಇಂಡಿಯಾ. ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ಗೆ ಸ್ವಲ್ಪವೂ ಕೂಡ ನಾವು ಸಮಸ್ಯೆ ಮಾಡ್ಕೊಂಡಿಲ್ಲ. ಬಟ್ ಅವ್ರ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ಅಂತ ನೋಡಿದ್ರೆ ಆಲ್ಮೋಸ್ಟ್ ಡ್ಯಾಮೇಜ್, ಆಲ್ಮೋಸ್ಟ್ ಹೇಳಿದ್ವಲ್ಲ ಈಗ ಇಷ್ಟು ನಾವು ಈ F-16 ಮತ್ತು J-17 ಅಂತ ಅವರು ಅವರ ಅಫಿಷಿಯಲ್ ಪೇಜ್ ಅಲ್ಲಿ ಗಮನಿಸಿ ಹೋಗಿ 2 ಯುದ್ಧ ವಿಮಾನಗಳನ್ನ ಉರುಳಿಸಿದೆ ಭಾರತ, ಅದರಲ್ಲಿ ನಮ್ಮ ಸೈನಿಕರು ಹುತಾತ್ಮರಾಗಿದ್ದಾರೆ ಅಂತ ಬರ್ಕೊಂಡಿದ್ದಾರೆ. ಬಟ್ ನೋ, ಮೂರು, ಒಂದು F-16 ಮತ್ತು J-17. F-16 ಹೇಳ್ಕೊಳಕ್ ಅವ್ರು ರೆಡಿ ಇಲ್ಲ. ಅದನ್ನ ಇಡೀ ರಾತ್ರಿಯ ಆಪರೇಷನ್ ಬಗ್ಗೆ ಪ್ರಧಾನಿ ಮೋದಿಗೆ ಮಾಹಿತಿಯನ್ನ ಇಂಚಿಂಚಾಗಿ ಕೊಡ್ತಾ ಇದ್ದಾರೆ ಸೇನೆಯವರು. ರಾತ್ರಿಯಿಂದ ದಾಳಿಗೆ ಪ್ರತಿ ದಾಳಿಗಳು ನಡೀತಲೇ ಇದೆ. ಮೋದಿಗೆ ಸಂಪೂರ್ಣ ಮಾಹಿತಿಯನ್ನ ಭಾರತೀಯ ಸೇನೆ ಕೊಡ್ತಾ ಇದೆ, ವರದಿಯನ್ನ ಒಪ್ಪಿಸ್ತಾ ಇದೆ. ಜೊತೆಗೆ ಮುಂದಿನ ಕಾರ್ಯಾಚರಣೆ ಹೇಗಿರುತ್ತೆ, ನಾವೇನ್ ಪ್ಲಾನ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ. Pakistan ದ ಅಟ್ಯಾಕ್ಗೆ ತಕ್ಕ ಉತ್ತರವನ್ನ ಭಾರತೀಯ ಸೇನೆ ಕೊಡ್ತಾ ಇದೆ ಮತ್ತು ರಾತ್ರಿ ಇಡೀ ಏನೆಲ್ಲ ಆಯ್ತು ಅನ್ನುವಂತಹ ಒಂದು ರಿಪೋರ್ಟ್ ಅನ್ನ ತಗೊಂಡೋಗಿ ಮಾಹಿತಿಗೆ ಮೋದಿ ಅವರಿಗೆ ಹಂಚ್ಕೊಳ್ತಾ ಇದ್ದಾರೆ. ರಾತ್ರಿಯಿಂದಲೂ ಕೂಡ ದೀಪಾವಳಿ ಢಮ್ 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 ಅನ್ನುವಂತಹ ಶಬ್ದ ಕೇಳಿ ಬರ್ತಲೇ ಇದೆ. ಬಟ್ ಬಹಳ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಬಾರ್ಡರ್ ನಲ್ಲಿರುವಂತವ್ರು ಬಹಳ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ನಾಳೆ ಹೆಂಗೋ, ಈ ಮುಂದೆ ಹೇಗೋ, ನೆಕ್ಸ್ಟ್ ಮಿನಿಟ್ ಹೇಗೋ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಮಗದೊಂದ್ ಕಡೆ ಆ ದೇಶದ ಮಿಸೈಲ್ಗಳ ಅವಶೇಷಗಳು ಮತ್ತು ಅವ್ರು ಮಾಡಿರುವಂತಹ ಫೇಲ್ಯೂರ್ ಸಾಹಸಗಳೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅವಶೇಷಗಳು ಬಿದ್ದು ಒದ್ದಾಡ್ತಾ ಇದ್ದಾವೆ. ಭಾರತೀಯ ಸೇನೆ ಮೋದಿ ಅವರಿಗೆ ಸಂಪೂರ್ಣ ಮಾಹಿತಿಯನ್ನ ಒಂದ್ ಕಡೆ ಬ್ರೀಫ್ ಮಾಡ್ತಾ ಇದ್ರೆ, ಮಗದೊಂದು ಕಡೆ ಮುಂದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೋಡಿ ಸರ್ ಹೀಗೆ ಪ್ಲಾನ್ ಮಾಡ್ಕೊಂಡಿದೀವಿ ಅನ್ನುವಂಥದ್ದನ್ನ ಕೂಡ ಒಪ್ಪಿಸ್ತಾ ಇದ್ದಾರೆ. ಮೋದಿ ಅವರಂತೂ ಕಂಪ್ಲೀಟ್ ಆಗಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಇಂಡಿಯಾಗೆ, ನೋ ಡೌಟ್ ಅದರಲ್ಲಿ. ಓಕೆ, ಇವತ್ತು ದೊಡ್ಡ ಮಟ್ಟದಲ್ಲೇ ನಿರೀಕ್ಷೆ ಅಂತೂ ಇದೆ Pakistan ಕ್ಕೆ ತಕ್ಕ ಉತ್ತರವನ್ನ ಕೊಡುವಂತಹ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ ನೋಡಿ, ಈಗ ಆಲ್ರೆಡಿ ಅವರು ಪ್ರೆಸ್ ಮೀಟ್ ಅಂದ್ರೆ ಈಗ ಸಾರಿ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿ ಅವರು ಡೀಟೇಲ್ಸ್ ನ ಶೇರ್ ಮಾಡ್ಕೊಂಡಿದ್ದಾರೆ ಅವ್ರ ಪೇಜ್ ನಲ್ಲಿ. ಬಟ್ ನಾವು ನಮ್ಮ ಪ್ರೆಸ್ ಬ್ರೀಫಿಗೋಸ್ಕರ ವೇಟ್ ಮಾಡ್ತಾ ಇದೀವಿ. ರಾತ್ರಿ ಇಡೀ ಏನೆಲ್ಲ ಆಯ್ತು, ನಮ್ಮವ್ರಿಗೆ ಏನಾದ್ರೂ ತೊಂದರೆ ಆಗಿದ್ಯಾ, ನಮ್ಮ ಸೈನಿಕರು ಯಾರಾದ್ರೂ ಹುತಾತ್ಮರಾಗಿದ್ದಾರಾ, ನಮ್ಮ ಮಿಸೈಲ್ಗಳಿಗೆ ಅಥವಾ ಡ್ರೋನ್ಗಳಿಗೆ ಅಲ್ಲಿ ಹಾರ್ಬೇಕಾದ್ರೆ ಏನಾದ್ರೂ ಯಾವ್ದಾದ್ರು ಫೇಲ್ಯೂರ್ ಆಯ್ತಾ, ಇದೆಲ್ಲದ್ರ ಬಗ್ಗೆ ನಾವು ವೇಟ್ ಮಾಡ್ತಾ ಇದೀವಿ. ಮೋರ್ ಡೀಟೇಲ್ಸ್ ನನ್ನ ಕೊಲೀಗ್ ದಿಲೀಪ್ ನೀಡ್ತಾರೆ. Good morning Dilip. ರಾತ್ರಿಯಿಂದ ಏನೇನಾಯ್ತು ಅನ್ನುವಂತಹ ಕುತೂಹಲ ಅಂತೂ ಇಡೀ ದೇಶದ ಜನಕ್ಕಿದೆ ಮತ್ತು ವಿಶ್ವಕ್ಕೂ ಇದೆ. ಸೊ ಅಫಿಷಿಯಲ್ ಆಗಿ ಅವ್ರು ಅನೌನ್ಸ್ ಮಾಡ್ಕೊಂಡಿದ್ದಾರೆ, ಬಟ್ ನಾವು ಪ್ರೆಸ್ ಬ್ರೀಫಿಗೋಸ್ಕರ ವೇಟ್ ಮಾಡ್ತಾ ಇದೀವಿ. ಫ್ಯಾಕ್ಟ್ ಚೆಕ್ ಅಂತ ಗಮನಿಸಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಹರಿದಾಡ್ತಾ ಇದೆ. ಡೀಟೇಲ್ಸ್ ಕೊಡೋದಾದ್ರೆ.
ನೋಡಿ ವಿದ್ಯಾ, ಈಗ ಏನಾಗಿದೆ, ಸಾಮಾನ್ಯವಾಗಿ ನಾವು ಯುದ್ಧ ಇನ್ನೊಂದು ಯಾವುದೇ ಒಂದು ಮಹತ್ವದ ಬೆಳವಣಿಗೆ ಅಂತ ಬಂದಾಗ ಅದು ಇವತ್ತಿನ ಸೋಷಿಯಲ್ ಮೀಡಿಯಾ ದುನಿಯಾದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳ್ಬಿಟ್ಟು ಪತ್ತೆ ಮಾಡೋದೇನೆ ಭಾಳ ಕಷ್ಟವಾಗಿರೋ ಕೆಲಸ ಆಗಿದೆ. ಜೊತೆಗೆ ಜನಗಳು ತಮಗೆ ಬೇಕಾದಂಥ ತಮಗೆ ಪ್ರಿಯವಾದಂಥ ವಿಚಾರಗಳನ್ನ ಅದೇ ಸತ್ಯ ಅಂತ ಹೇಳ್ಬಿಟ್ಟು ಬಿಂಬಿಸೋ ಅಂತ ಒಂದು ತಂತ್ರಗಾರಿಕೆ ನಡೀತಾ ಇದೆ. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡೋದಾದ್ರೆ ಏನೊಂದು ಇವಾಗ ಇಂಡಿಯಾ Pakistan ವಿಚಾರವಾಗಿ ಬಂದ್ರೆ ಚೀನಾ ದೇಶ Pakistan ದ ಪರವಾಗಿ ಒಂದು ಸುಳ್ಳು ಸುದ್ದಿಯನ್ನ ಹರಡೋ ಕೆಲಸನ ಮಾಡ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವಾಗ PIB ಏನ್ ಮಾಡಿದೆ, ಒಂದು ತನ್ನ ಫ್ಯಾಕ್ಟ್ ಚೆಕ್ ಯೂನಿಟ್ನ ಇನ್ನಷ್ಟು ಬಲ ಮಾಡಿದೆ. ಮತ್ತೆ ಈ ಕೆಲವೊಂದು ಉದಾಹರಣೆಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಮೊದಲಿಗೆ ನೋಡೋದಾದ್ರೆ PIB ಒಂದು ಫ್ಯಾಕ್ಟ್ ಚೆಕ್ ಯೂನಿಟ್ ಅಂತ ಆರಂಭ ಮಾಡಿದೆ. ಆ PIB fact check ಅಂದ್ರೆ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ, ಇದು ಗೌರ್ಮೆಂಟ್ ಆಫ್ ಇಂಡಿಯಾದು.
Misinformation related to the government of India, ಏನು ಮಿಸ್ಇನ್ಫಾರ್ಮೇಶನ್ ಬರುತ್ತೆ ಅದೆಲ್ಲದನ್ನು ನಾವು ಬಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತೆ ಈ ಒಂದು ಪಿನ್ ಮಾಡಿ ಇಟ್ಟಿದ್ದಾರೆ ಒಂದು ಪೋಸ್ಟ್ನ, ಅದ್ರಲ್ಲಿ ಏನಂದ್ರೆ Pakistan ದ ಪರವಾಗಿ ಏನೆಲ್ಲ ಫಾಲ್ಸ್ ಪ್ರಾಪಗಂಡ ಆಗುತ್ತೆ ಅದೆಲ್ಲದನ್ನು ನಾವು ಈ ಒಂದು ಪೇಜಲ್ಲಿ ಡಿಬಂಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರ್ಕೊಂಡಿದ್ದಾರೆ. ಅದ್ರ ಪ್ರಕಾರ ನೋಡೋದಾದ್ರೆ ಎಷ್ಟೊಂದು ಉದಾಹರಣೆಗಳು ನೀವು ನೋಡ್ತಾ ಹೋದ್ರೆ ಲೆಕ್ಕವಿಲ್ಲದಷ್ಟು ಉದಾಹರಣೆಗಳನ್ನ PIB fact ಚೆಕ್ಕಲ್ಲಿ ಕೊಡ್ತಾ ಹೋಗ್ತಾರೆ. ಟ್ವಿಟ್ಟರಲ್ಲಿ ಯಾರು ಬೇಕಾದ್ರೂ ಗಮನಿಸ್ಬೋದು ಅದನ್ನ. ನೋಡಿ, ಮೊದಲಿಗೆ ಜಮ್ಮು ಏರ್ ಬೇಸಲ್ಲಿ ಎಕ್ಸ್ಪ್ಲೋಷನ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಸುಳ್ಳು ಸುದ್ದಿ ಹರಡಿದ್ರು. Multiple impacts on India's Jammu air force base confirmed ಅಂತ ಯಾರೋ ಮೊಹಮ್ಮದ್ ಅಲಿ ರೇಜಾ ರಾಜು ಅಂತ ಯಾರೋ ಹಾಕೊಂಡಿದ್ದಾರೆ. ಆದರೆ ಅದು ಫೇಕ್ ಅಂತ ಹೇಳ್ಬಿಟ್ಟು ಈಗ ಸಾಬೀತಾಗಿದೆ. ಮತ್ತೆ ಇನ್ನೊಂದು ಯಾವುದೋ ಒಂದು ಹಾಕೊಂಡಿದ್ದಾರೆ, a claim of an attack on Gujarat Hazira port by Pakistan is fake. ಗುಜರಾತ್ನ ಹಾಜೀರಾ ಫೋರ್ಟ್ ಅಂತ ಹಾಕೊಂಡಿದ್ದಾರೆ. ಇದು ನೋಡಿದ್ರೆ ಇದು ಫೇಕ್, ಇದು ಯಾವುದೋ ಯಾವಾಗಿಂದೋ ಘಟನೆ, 2021ರಲ್ಲಿ ನಡೆದಿರೋ ಘಟನೆ, ಅದನ್ನ ತಗೊಂಬಂದ್ಬಿಟ್ಟು ಗುಜರಾತಿಂದ ಅಂತ ಹಾಕಿದ್ದಾರೆ. ಆಮೇಲೆ ಡ್ರೋನ್ ಅಟ್ಯಾಕ್ ಇನ್ ಜಲಂಧರ್ ಅಂತ ಹಾಕೊಂಡಿದ್ದಾರೆ. ನೋಡಿದ್ರೆ ಅದು ಡ್ರೋನ್ ಅಟ್ಯಾಕ್ ಜಲಂಧರಲ್ಲಿ ಆಗಿರೋದು ಅಲ್ವೇ ಅಲ್ಲ, ಇದು ಯಾವುದೋ ಹಳೆ ವಿಡಿಯೋ. ಈ ಥರ ನೀವು ನೋಡ್ತಾ ಹೋದ್ರೆ ಲೆಕ್ಕವಿಲ್ಲದಷ್ಟು ಉದಾಹರಣೆಗಳು ಸಿಗುತ್ತೆ. ಈಗ ಭಾರತ ಕೇವಲ Pakistan ವಿರುದ್ಧ ಯುದ್ಧ ಮಾತ್ರ ಅಲ್ಲ, ಈ ಮಾಹಿತಿ ಯುದ್ಧದಲ್ಲೂ ಕೂಡ ಭಾರತ ಗೆಲ್ಬೇಕಾಗಿದೆ. ಮತ್ತೆ ಸಾಮಾನ್ಯವಾಗಿ ನಾವು ನೀವು ಎಲ್ಲ ಏನಾಗುತ್ತೆ, ಯಾವುದೋ ಒಂದು ವಿಡಿಯೋ ಬಂತು, ಓ ಹೌದಾ ಹಿಂಗಾಗಿ ಹೋಗ್ಬಿಡ್ತಾ ಅಂತ ಒಂದು ನಮ್ಮಲ್ಲಿ ಭಯ ಆಗುತ್ತೆ, ಆತಂಕ ಆಗುತ್ತೆ, ಅಯ್ಯೋ ಹಿಂಗೆಲ್ಲ ಆಯ್ತಾ ಅಂತ ಅದನ್ನು ಶೇರ್ ಮಾಡಬೇಕು ಅನ್ಸುತ್ತೆ. ಆದರೆ ಯಾವುದೋ ಒಂದು ವಿಡಿಯೋನ ಶೇರ್ ಮಾಡೋಕ್ಕೆ ಮುಂಚೆ ನಾವು 4 ಸತಿ ಅದನ್ನು ಚೆಕ್ ಮಾಡಬೇಕು. ಸುಮ್ಮನೆ ನಾವು ಸುಳ್ಳು ಸುದ್ದಿನ ನಾವೇ ಹರಡಬಾರ್ದು. ಆದರೆ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ವಿಚಾರ ಭಾರಿ ಮಹತ್ವ ಪಡ್ಕೊಳ್ಳುತ್ತೆ. ಹಂಗಾಗಿ ಈ ಒಂದು PIB fact check ಅಂತ ಏನು ಮಾಡಿದೆ, ಒಂದು ಅಧಿಕೃತ ಸುದ್ದಿ ಮೂಲಗಳಿಂದ ಖಚಿತವಾದ ಮಾಹಿತಿನಷ್ಟೇ ನಾವು ಪಡಿಬೇಕಾಗಿದೆ ಇವತ್ತಿನ ದಿನಗಳಲ್ಲಿ ವಿದ್ಯಾ.
ದಿಲೀಪ್, ಎಸ್, ನೀವು ಹೇಳ್ದಂಗೆ ಈ ಬೇಸ್ಲೆಸ್ ಕ್ಲೇಮ್ ಏನ್ ಮಾಡ್ತಾ ಇದಾರೆ, ಇದೆಲ್ಲದಕ್ಕೂ ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಒಂದು ಪ್ರೆಸ್ ಬ್ರೀಫಿಂಗ್ ಆಗ್ಬೇಕು. ನಮ್ಮಲ್ಲಿ ಎಷ್ಟು ಗಂಟೆಗೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರೋದು ಅದಕ್ಕೆ ದಿಲೀಪ್.
ಈಗ ಸಾಮಾನ್ಯವಾಗಿ ಏನಾಗುತ್ತೆ, ಸೈನ್ಯಕ್ಕೆ ಅದಕ್ಕೆ ಆದಂಥ ಒಂದು SOP ಇರುತ್ತೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಕರೀತಾರೆ. ಸೈನ್ಯ ಯಾವುದೇ ಒಂದು ವಿಚಾರನ ಬಂದ್ಬಿಟ್ಟು ಇವಾಗ ರಾಜಕಾರಣಿಗಳ ಥರ ಯಾವಾಗ ಬೇಕೋ ಆವಾಗ ಬಂದು ಮಾಧ್ಯಮಗಳ ಮುಂದೆ ನಿಂತು ಮಾತಾಡೋಕ್ಕಾಗೋದಿಲ್ಲ. ಮತ್ತೆ ಸೈನ್ಯ ಯಾವುದೇ ಒಂದು ವಿಚಾರನ ಬಂದ್ಬಿಟ್ಟು ಮಾಧ್ಯಮಗಳ ಮುಂದೆ ಬ್ರೀಫಿಂಗ್ ಮಾಡಬೇಕು ಅಂದರೆ ಅದಕ್ಕೆ ಸೂಕ್ತವಾದಂಥ ಸಾಕ್ಷ್ಯಾಧಾರಗಳು, ಯಾಕೆಂದರೆ ಸೈನ್ಯ ಅಂದರೆ ಶಿಸ್ತದು, ಸೂಕ್ತ ಸಾಕ್ಷ್ಯಾಧಾರಗಳು ಮತ್ತು ಅದಕ್ಕೊಂದು ಈ ಹಿತಮಿತವಾದಂಥ ಮಾಹಿತಿ ಮತ್ತು ಯಾವುದನ್ನು ಬಿಟ್ಕೊಡ್ಬೇಕು ಯಾವುದನ್ನು ಬಿಟ್ಕೊಡ್ಬಾರ್ದು ಅದು ಎಲ್ಲದ್ರ ಬಗ್ಗೆನೂ ಚರ್ಚೆ ಮಾಡಿ ಬಂದು ಬ್ರೀಫಿಂಗ್ ಕೊಡುತ್ತೆ. ಸೈನ್ಯದ ಬ್ರೀಫಿಂಗ್ ಹೆಂಗಿರುತ್ತೆ ಅಂದರೆ ಕಟ್ ಶಾರ್ಟ್ ಅಷ್ಟೇ, ಎಷ್ಟು ಹೇಳ್ಬೇಕೋ ಅಷ್ಟು, ನಿಮ್ಗೆ ಎಷ್ಟು ತಿಳ್ಕೊಳೋ ಅಗತ್ಯ ಇದೆಯೋ ಅಷ್ಟು ಮಾತ್ರ. ಆ ರೀತಿ ಮಾಹಿತಿ ಕೊಡೋ ಹಂತದಲ್ಲಿ ಯಾವ್ದನ್ನ ಕೊಡಬೇಕು ಯಾವ್ದನ್ನ ಕೊಡಬಾರ್ದು ಅಂತ ಸಮಗ್ರವಾಗಿ ಚರ್ಚೆ ಮಾಡಿ ಮಾಧ್ಯಮದ ಮುಂದೆ ಬರ್ತಾರೆ. ಅದಕ್ಕೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಮತ್ತೆ ಈಗೇನೊಂದು ದಾಳಿಗಳು ನಡೀತಾ ಇದೆ, ಎಲ್ಲ ದಾಳಿಗಳು ಹೊಣೆನೂ ಭಾರತನೇ ಹೊತ್ಕೊಳುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಮತ್ತೆ ಎಲ್ಲ ದಾಳಿಗಳನ್ನು ಭಾರತನೇ ಮಾಡಿದೆ ಅಂತಲೂ ಹೇಳಕ್ಕಾಗಲ್ಲ. Pakistan ದಲ್ಲಿ ಹಲವಾರು ಉಗ್ರ ಸಂಘಟನೆಗಳಿದ್ದಾವೆ. ಮತ್ತೆ ಅದರಲ್ಲೂ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಕೂಡ Pakistan ಮೇಲೆ ದಾಳಿ ನಡೆಸ್ತಾ ಇದೆ. ಹಂಗಾಗಿ ಇದು Pakistan ದಲ್ಲಿ ನಡೀತಿರೋ ಎಲ್ಲ ದಾಳಿಗಳಿಗೂ ಭಾರತನೇ ನಡೆಸ್ತಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಂಗಾಗಿ ಭಾರತ ಕೂಡ ಪರಿಶೀಲನೆ ನಡೆಸಿ ತಾವು ತಮ್ಮ ಯಾವ ಡ್ರೋನ್, ಯಾವ ಕ್ಷಿಪಣಿ ಎಲ್ಲಿ ಹಿಟ್ ಮಾಡಿದೆ, ಎಲ್ಲಿ ಇಂಪ್ಯಾಕ್ಟ್ ಆಗಿದೆ, ಅದರಿಂದ ಏನೆಲ್ಲ ಹಾನಿ ಸಂಭವಿಸಿರ್ಬೋದು ಅದನ್ನ ಫಸ್ಟ್ ಮಾಹಿತಿ ಖಚಿತಪಡಿಸ್ಕೊಂಡು ಆಮೇಲೆ ಅದನ್ನ ಮಾಧ್ಯಮದ ಮುಂದೆ ಇಡುತ್ತೆ. ಜೊತೆಗೆ ಮಾಧ್ಯಮದ ಮುಂದೆ ಪ್ರೆಸ್ ಬ್ರೀಫಿಂಗ್ ಮಾಡಿದಂಥ ಸಂದರ್ಭದಲ್ಲೂ ಕ್ರಾಸ್ ಕ್ವಶನ್ಗಳು ಬರುತ್ತಲ್ಲ, ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಯಾವ ಪ್ರಶ್ನೆಗೆ ಉತ್ತರಿಸಬೇಕು, ಯಾವುದನ್ನ ಅವಾಯ್ಡ್ ಮಾಡಬೇಕು, ಅವೆಲ್ಲದನ್ನು ಸ್ಟಡಿ ಮಾಡ್ಕೊಂಡು ಬರ್ತಾರೆ. ಹಂಗಾಗಿ ಸ್ವಲ್ಪ ತಡ ಆಗುತ್ತೆ. ಬಟ್ ಏನಂದ್ರೆ ಭಾರತೀಯ ಸೇನೆ ಒಂದು ನಿಖರವಾದ ಮಾಹಿತಿಯನ್ನ ಪ್ರೆಸ್ ಮೀಟಲ್ಲಿ ಕೊಡ್ತು ಅಂತ ಹೇಳಿದ್ರೆ ಅದು 100% ಕನ್ಫರ್ಮ್ ಅಂತ. ಅಲ್ಲಿವರೆಗೂ ನಾವು ಕೂಡ ದೇಶವಾಸಿಗಳು ಸ್ವಲ್ಪ ಕಾಯ್ಬೇಕಾಗುತ್ತೆ ವಿದ್ಯಾ.